ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. RCBಗೆ ಸಿಗ್ತಾರಾ ಹೊಸ ಓನರ್? ಮಾರಾಟಕ್ಕಿದೆ ರಾಯಲ್ ಚಾಲೆಂಜರ್ಸ್. ಒಂದು ಕಪ್ ಗೆಲ್ಲುತ್ತಿದ್ದಂತೆ ಸೇಲ್ ಮಾಡೋಕೆ ಮುಂದಾಗಿದ್ದೇಕೆ? ಮಲ್ಯ ಹೇಳಿದ ಅದೊಂದು ಮಾತು ಡ್ಯಾಮೇಜ್ ಮಾಡ್ತಾ ಕೇಂದ್ರದ ಅದೊಂದು ನಿರ್ಧಾರಕ್ಕೆ ಹೆದರಿದ್ರ ಮಾಲೀಕರು. ಇದೇ ಈ ಹೊತ್ತಿನ ವಿಶೇಷ R C B for sale. ಹದಿನೆಂಟು ವರ್ಷಗಳ ಬಳಿಕ ಐಪಿಎಲ್ ಕಪ್ ಗೆಲ್ಲುವಲ್ಲಿ ಕೊನೆಗೂ RCB ಯಶಸ್ವಿಯಾಗಿದ್ದಾಯಿತು. ಇದಾದ ಬಳಿಕ ಭಾರತೀಯ ಕ್ರಿಕೆಟ್ ಲೋಕ ಕಂಡ ಅತಿ ದೊಡ್ಡ ದುರಂತವೂ ನಡೆದೇ ಹೋಯಿತು. ಇದೆಲ್ಲ ಆಗ್ತಿದ್ದಂತೆ RCBಗೆ ಬ್ಯಾನ್ ಭೂತ ಎದುರಾಗಿತ್ತು. ಈ ಊಹಾಪೋಹಗಳಿಗೆ ತೆರೆ ಬೀಳೋ ಮುನ್ನವೇ ಅಭಿಮಾನಿಗಳಿಗೆ ಮತ್ತೊಂದು ಆಘಾತ ಎದುರಾಗಿದೆ. RCB ಮಾರೋಕೆ ಅದರ ಮಾಲೀಕರು ಸಿದ್ಧರಾಗಿದ್ದಾರಂತೆ. ಯಾಕೆ ಅಂತ ನೋಡೋಣ ಬನ್ನಿ. ಹದಿನೆಂಟು ವರ್ಷ, ಬರೋಬ್ಬರಿ ಹದಿನೆಂಟು ವರ್ಷದ ಅಭಿಮಾನಿಗಳ ನಿರಂತರ ಕಾಯುವಿಕೆಗೆ RCB ಅಂತ್ಯ ಹಾಡಿತ್ತು. ಅಭಿಮಾನಿಗಳು ಕಾಣ್ತಿದ್ದ ಕನಸು ನನಸಾಗಿತ್ತು. ಹದಿನೆಂಟು ವರ್ಷಗಳಲ್ಲಿ ಮೊದಲ ಬಾರಿಗೆ R C B I P L cup ಗೆದ್ದಿತ್ತು. ಹದಿನೆಂಟು ವರ್ಷಗಳಲ್ಲಿ ಮೊದಲ ಬಾರಿ ಕಪ್ ಗೆದ್ದ ಸಂತಸ ಹದಿನೆಂಟು ಗಂಟೆಯೂ ಉಳಿಯಲಿಲ್ಲ. RCB ಆಟಗಾರರಿಗೆ ಸನ್ಮಾನ ಮಾಡಲು ರಾಜ್ಯ ಸರ್ಕಾರ ತೋರಿದ ಆತುರ, ಕೆಎಸ್ಸಿಎ RCB ಮ್ಯಾನೇಜ್ಮೆಂಟ್ ಅಜಾಗರೂಕತೆಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತದ ದುರಂತ ನಡೆದಿತ್ತು. ಇದಾಗ್ತಿದ್ದಂತೆ RCB ಬ್ಯಾನ್ ಮಾಡ್ತಾರೆ ಅನ್ನೋ ಊಹಾಪೋಹ ಹರಿದಾಡಿತ್ತು. ಬ್ಯಾನ್ ಕುರಿತು ಸ್ಪಷ್ಟತೆ ಸಿಕ್ಕಿರಲಿಲ್ಲ. ಇದರ ನಡುವೆ ಮತ್ತೊಂದು ಸುದ್ದಿ ಭಾರೀ ಹಲ್ಚಲ್ ಎಬ್ಬಿಸಿದೆ.
ಮತ್ತೊಮ್ಮೆ ಕೈ ಬದಲಾಗುತ್ತಾ ಆರ್ಸಿಬಿಯ ಮಾಲೀಕತ್ವ. ಐಪಿಎಲ್ ಕಪ್ ಗೆಲ್ಲುತ್ತಿದ್ದಂತೆ ಮಾರಾಟದ ಕುರಿತು ಚರ್ಚೆ. ಸದ್ಯಕ್ಕೆ ಹರಿದಾಡ್ತಿರೋ ಸುದ್ದಿ ಪ್ರಕಾರ ಆರ್ಸಿಬಿಯ ಮಾಲೀಕತ್ವ ಯುನೈಟೆಡ್ ಸ್ಪಿರಿಟ್ಸ್ ಬಳಿ ಇದೆ. ಈ ಯುನೈಟೆಡ್ ಸ್ಪಿರಿಟ್ಸ್ನ ಅಸಲಿ ಮಾಲೀಕ ಜಗತ್ತಿನ ಅತಿದೊಡ್ಡ ಮದ್ಯದ ಕಂಪನಿ ಡಿಯಾಜಿಯೋ ಬಳಿ ಇದೆ. ಈ ಡಿಯಾಜಿಯೋ ಕಂಪನಿ ಆರ್ಸಿಬಿಯನ್ನ ಸಂಪೂರ್ಣ ಮಾರಾಟ ಮಾಡಲು ಅಥವಾ ಬೇರೆಯವರಿಗೆ ಪಾಲುದಾರಿಕೆ ನೀಡಲು ಉತ್ಸುಕತೆ ತೋರಿಸುತ್ತಿದ್ದಂತೆ. ಈಗಾಗಲೇ rcb ಮಾರಾಟದ ಕುರಿತು ಎಲ್ಲ ಸಾಧ್ಯತೆಗಳನ್ನು ಅವಲೋಕಿಸಲು ಈಗಾಗಲೇ ಸಲಹೆಗಾರರನ್ನ ಕೂಡ ನೇಮಿಸಿದೆಯಂತೆ. ಈ ಸುದ್ದಿ ಹೊರಬರ್ತಿದ್ದಂತೆ ಮತ್ತೊಮ್ಮೆ rcb ಮಾಲೀಕರು ಬದಲಾಗ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಹರಾಜಿನಲ್ಲಿ ಬೆಂಗಳೂರು ತಂಡ ಖರೀದಿಸಿದ್ದ ವಿಜಯ್ ಮಲ್ಯ. ಐಪಿಎಲ್ ಹರಾಜಿನಲ್ಲಿ ಎರಡನೇ ಅತಿ ದೊಡ್ಡ ಮೊತ್ತಕ್ಕೆ ತಂಡ ಖರೀದಿ. ಎರಡು ಸಾವಿರದ ಏಳರಲ್ಲಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಐಪಿಎಲ್ ಅನ್ನು ಚುಟುಕು ಕ್ರಿಕೆಟ್ ಆರಂಭಿಸಲು ನಿರ್ಧರಿಸಿತ್ತು. ಇಂಗ್ಲೆಂಡ್ನ ಇಂಗ್ಲಿಷ್ ಪ್ರೀಮಿಯರ್ ಲೀಗ್ ಸ್ಫೂರ್ತಿಯಿಂದ ಟೂರ್ನಿಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಹೆಸರಿಟ್ಟಿತ್ತು. ಕ್ರಿಕೆಟ್ ಅನ್ನು ದೇಶಗಳ ನಡುವಿನ ಆಟವನ್ನ, ಫುಟ್ಬಾಲ್ ಅನ್ನು ಕ್ಲಬ್ ಲೆವೆಲ್ನಲ್ಲಿ ಆಡಿಸೋಕೆ ಚಿಂತನೆ ನಡೆಸಿತ್ತು. ಇದಕ್ಕೆ ಹಲವಾರು ಸಹಮತ ವ್ಯಕ್ತಪಡಿಸಿದ್ರು. ಆಗ ಅಸ್ತಿತ್ವಕ್ಕೆ ಬಂದಿದ್ದೇ ಐಪಿಎಲ್. ಲಲಿತ್ ಮೋದಿ ಕನಸಿನ ಕೂಸಾದ ಐಪಿಎಲ್ ಎರಡು ಸಾವಿರದ ಎಂಟರಲ್ಲಿ ಶುರುವಾಗಿತ್ತು. ಇದಕ್ಕೂ ಮುನ್ನ ತಂಡಗಳ ಹರಾಜು ಪ್ರಕ್ರಿಯೆ ನಡೆಸಿತ್ತು. ಜನವರಿ ಎರಡು ಸಾವಿರದ ಎಂಟರಲ್ಲಿ ಐಪಿಎಲ್ ತಂಡಗಳ ಹರಾಜು ನಡೆದಿತ್ತು. ಈ ಹರಾಜಿನಲ್ಲಿ ಭಾಗವಹಿಸಿದ್ದ ವಿಜಯ್ ಮಲ್ಯ ಮೊದಲಿಗೆ ಮುಂಬೈ ತಂಡವನ್ನ ಖರೀದಿಸಲು ಮುಂದಾಗಿದ್ರು. ಪಕ್ಕಾ ಬಿಸಿನೆಸ್ ಮ್ಯಾನ್ ಆಗಿದ್ದ ವಿಜಯ್ ಮಲ್ಯ ಮುಂಬೈ ಹೊಂದಿದ್ದ ಜನಸಂಖ್ಯೆ, ವಾಣಿಜ್ಯ ನಗರಿ ಅನ್ನೋ ಹೆಸರು ಪರಿಗಣಿಸಿ ತಮ್ಮ ಸಾಮ್ರಾಜ್ಯ ವಿಸ್ತರಿಸಲು ಮುಂಬೈ ತಂಡ ಖರೀದಿಸಲು ಮುಂದಾಗಿದ್ರು. ಆದರೆ ಮಲ್ಯ ಜೊತೆಗೆ ಭಾರತ ಅತ್ಯಂತ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿ ಮುಂಬೈ ತಂಡವನ್ನು ಕೊಳ್ಳಲು ಹಠಕ್ಕೆ ಬಿದ್ದಿದ್ರು. ಕೊನೆಗೆ ಮುಖೇಶ್ ಅಂಬಾನಿ ಐಪಿಎಲ್ ತಂಡಗಳ ಹರಾಜಿನಲ್ಲಿ ಅತಿ ಹೆಚ್ಚು ಮೊತ್ತ ನೀಡಿ ಮುಂಬೈ ತಂಡವನ್ನ ಖರೀದಿಸಿದ್ರು.
ಮುಂಬೈ ತಂಡ ಕೈತಪ್ಪಿ ಹೋಗ್ತಿದ್ದಂತೆ ಮಲ್ಯ ಬೇರೆ ಬೇರೆ ನಗರಗಳ ಮೂರು ತಂಡಗಳನ್ನು ಕೊಳ್ಳಲು ಉತ್ಸುಕತೆಯನ್ನ ತೋರಿದ್ರು. ಆದರೆ ಕೊನೆಗೆ ತಮ್ಮ ಕಂಪನಿಯ ಕೇಂದ್ರ ಕಚೇರಿ ಇದ್ದ ಬೆಂಗಳೂರು ತಂಡವನ್ನು ಕೊಳ್ಳಲು ಯಶಸ್ವಿಯಾಗಿದ್ರು. ಐಪಿಎಲ್ ತಂಡಗಳ ಹರಾಜಿನಲ್ಲಿ ಎರಡನೇ ಅತಿ ದೊಡ್ಡ ಮೊತ್ತಕ್ಕೆ ವಿಜಯ್ ಮಲ್ಯ ತಂಡ ಖರೀದಿಸಿದ್ರು. ಬರೋಬ್ಬರಿ ನಾನೂರ ಎಂಬತ್ಮೂರು ಕೋಟಿ ರೂಪಾಯಿ ನೀಡಿ ತಂಡವನ್ನ ಖರೀದಿಸಿದ್ರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೆಸರಿಟ್ಟಿದ್ರು. ಹದಿನೆಂಟು ವರ್ಷಗಳ ಬಳಿಕ RCB ತಂಡದ ಮೌಲ್ಯ ನಲವತ್ತು. ಕಿಂಗ್ ಫಿಶರ್ ಏರ್ಲೈನ್ಸ್ ಬಾಗಿಲೆಳೆದ ಬಳಿಕ RCB sale. ವಿಜಯ್ ಮಲ್ಯರಿಂದ ಯುನೈಟೆಡ್ ಸ್ಪಿರಿಟ್ಸ್ಗೆ ಹಸ್ತಾಂತರ. ವಿಜಯ್ ಮಲ್ಯ ಯಾವುದೇ ಬ್ರ್ಯಾಂಡ್ ಸ್ಥಾಪಿಸಿದ್ರೂ ಅದಕ್ಕೊಂದು ವ್ಯಾಲ್ಯೂ ಬರೋಕೆ ಭಾರಿ ಶ್ರಮ ಪಡ್ತಾರೆ. ಕಿಂಗ್ ಫಿಶರ್ ಬಿಯರ್ನಿಂದ ಹಿಡಿದು Royal Challenge whisky, Force India F one, Royal Challengers Bengaluru ತಂಡದವರಿಗೆ ಬ್ರ್ಯಾಂಡ್ಗಳನ್ನು ಕಟ್ಟಿ ಬೆಳೆಸೋದರಲ್ಲಿ ವಿಜಯ್ ಮಲ್ಯ ನಿಸ್ಸೀಮರು. ಇಂದು RCBಗೆ ಇಷ್ಟು ಲಾಯಲ್ ಫ್ಯಾನ್ ಬೇಸ್ ಸೃಷ್ಟಿಯಾಗೋಕೆ ವಿಜಯ್ ಮಲ್ಯ ಕಾರಣ ಅನ್ನೋದರ ಯಾವುದೇ ಸಂದೇಹ ಇಲ್ಲ. ಇಂತಹ ವಿಜಯ ಮಲ್ಯ ವಿಮಾನಯಾನ ವಲಯ ಪ್ರವೇಶಿಸಿ ದೊಡ್ಡ ಎಡವಟ್ಟು ಮಾಡಿಕೊಂಡಿದ್ರು. ತಮ್ಮ ಜೀವನದಲ್ಲಿ ಸಂಪಾದನೆ ಮಾಡಿದ್ದ ಹಣವನ್ನೆಲ್ಲ ಕಳೆದುಕೊಂಡ ದೇಶ ಭ್ರಷ್ಟರಾಗಿದ್ದಾರೆ. ವಿಜಯ್ ಮಲ್ಯ ಸಾಲದ ಸುಳಿಗೆ ಸಿಲುಕಿದ ಬಳಿಕ RCB ಯುಎಸ್ಎಲ್ ಪಾಲಾಗಿತ್ತು. ಹೇಳಬೇಕು ಅಂದ್ರೆ ಒಂದು ಲೆಕ್ಕಾಚಾರದಲ್ಲಿ RCB ಮಾಲೀಕತ್ವದಲ್ಲಿ ಈಗಲೂ ವಿಜಯ್ ಮಲ್ಯಗೆ ಪಾಲಿದೆ. ಯಾಕಂದ್ರೆ ಯುಎಸ್ಎಲ್ನಲ್ಲಿ ವಿಜಯ್ ಮಲ್ಯ ಶೇಕಡ ಐದರಷ್ಟು ಷೇರುಗಳನ್ನು ಹೊಂದಿದ್ದಾರೆ. ವಿಜಯ್ ಮಲ್ಯ ಸಾಲದ ಸುಳಿಗೆ ಸಿಲುಕಿದ ಬಳಿಕ ಜಗತ್ತಿನ ಎರಡನೇ ಅತಿ ದೊಡ್ಡ ಮದ್ಯದ ಕಂಪನಿಯಾದ ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿಯನ್ನ ಮಾರಿದ್ರು. ಆಗ ಡಿಯಾಜಿಯೋ ಕಂಪನಿ ಕೊಂಡುಕೊಂಡಿತ್ತು. ಯುಎಸ್ಎಲ್ ಕೊಂಡುಕೊಂಡಿದ್ರಿಂದ ಆ ಕಂಪನಿ ಒಡೆತನದ RCB ಕೂಡ ಡಿಯಾಜಿಯೋ ಪಾಲಾಯ್ತೇ ಹೊರತು ಡಿಯಾಜಿಯೋ ದುಡ್ಡು ಹಾಕಿ ಕೊಂಡುಕೊಂಡಿರಲಿಲ್ಲ. ಡಿಯಾಜಿಯೋ ಸಾಮಾನ್ಯ ಕಂಪನಿ ಏನೂ ಅಲ್ಲ. ಜಗತ್ತಿನ number one famous whisky Johnnie Walker, famous vodka Smirnoff, Black and White ಬ್ರ್ಯಾಂಡ್ಗಳ ಒಡೆಯ ಡಿಯಾಜಿಯೋ. ಈ ಡಿಯಾಜಿಯೋ ಕಂಪನಿ ಇಂಗ್ಲೆಂಡ್ ಮೂಲದ್ದು. ಜಗತ್ತಿನಲ್ಲಿಯೇ ನಂಬರ್ ಒನ್ ಮದ್ಯದ ಕಂಪನಿ. ಇಂಥ ಡಿಯಾಜಿಯೋ ಕಂಪನಿ ಭಾರತದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಕೊಂಡುಕೊಂಡಿತ್ತು. ಇದರಿಂದಾಗಿ ಜಗತ್ತಿನ ನಂಬರ್ ಒನ್ ಮದ್ಯದ brand McDowell number one, Royal Challenge, Black Dog, ಕಿಂಗ್ಫಿಶರ್ನಂಥ famous ಬ್ರ್ಯಾಂಡ್ಗಳ ಒಡೆಯನಾಯಿತು. ಇದೇ ರೀತಿ RCB ತಂಡದ ಮಾಲೀಕತ್ವವು ಹಸ್ತಾಂತರವಾಯಿತು. ಆಗ RCB ಕಪ್ ಗೆಲ್ತಿದ್ದಂತೆ ಭಾಗಶಃ ಅಥವಾ ಸಂಪೂರ್ಣ ತಂಡವನ್ನ ಮಾರಾಟಕ್ಕೆ ಡಿಯಾಜಿಯೋ ಮುಂದಾಗಿದೆ. ಎಂಟು ವರ್ಷಗಳ ನಿರಂತರ ಕಾಯುವಿಕೆ ಬಳಿಕ RCB ಕಪ್ ಗೆದ್ದಿದೆ. ಹೀಗೆ ಕಪ್ ಗೆಲ್ಲುತ್ತಿದ್ದಂತೆ ಡಿಯಾಜಿಯೋ ಕಂಪನಿ ತಂಡವನ್ನ ಮಾರಾಟ ಮಾಡೋಕೆ ಮುಂದಾಗಿದ್ಯಾಕೆ? ಇತ್ತೀಚೆಗೆ ವಿಜಯ್ ಮಲ್ಯ ಒಂದು ಸಂದರ್ಶನ ನೀಡಿದ್ರು. ಅದರಲ್ಲಿ ಅವರೊಂದು ಮಾತು ಹೇಳಿದ್ರು. ಅದೇ ಈಗ ಡ್ಯಾಮೇಜ್ಗೆ ಕಾರಣವಾಯ್ತಾ? ಕೇಂದ್ರ ನಿರ್ಧಾರಕ್ಕೆ ಡಿಯಾಜಿಯೋ ಹೆದರಿತಾ ಅಂತ ಹೇಳ್ತೀವಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಪ್ ಗೆಲ್ತಿದ್ದಂತೆ ಡಿಯಾಜಿಯೋ ಕಂಪನಿ ತಂಡವನ್ನ ಮಾರಾಟ ಮಾಡೋ ಚಿಂತನೆಯನ್ನ ನಡೆಸ್ತಿದೆ. ಇದರ ಹಿಂದೆ ಹಲವು ಕಾರಣಗಳಿವೆ. ಕಪ್ ಗೆಲ್ಲದಿದ್ದಾಗಲೂ R C B brand value ಕಡಿಮೆ ಇರಲಿಲ್ಲ. ಕಪ್ ಗೆದ್ದ ಮೇಲೆ ಟೀಮ್ ವ್ಯಾಲ್ಯೂ ಡಬಲ್ ಆಗಿದೆ. ಇದರ ನಡುವೆ ವಿಜಯ್ ಮಲ್ಯ ಆಡಿದ ಅದೊಂದು ಮಾತು ಡ್ಯಾಮೇಜ್ ಮಾಡ್ತಿದೆ. ಹೀಗಾಗಿ ತಂಡದ ಮಾರಾಟ ಚಿಂತನೆ ಬಂದಿರಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಐಪಿಎಲ್ ಹರಾಜಿನಲ್ಲಿ ವಿಜಯ್ ಮಲ್ಯ ಬೆಂಗಳೂರು ತಂಡ ಖರೀದಿಸಿದ್ರು. ಬಳಿಕ ತಮ್ಮ ಮದ್ಯದ ಬ್ರ್ಯಾಂಡ್ ಹೆಸರನ್ನ ತಂಡಕ್ಕೆ ಇಟ್ಟಿದ್ರು. Royal Challengers whisky, Royal Challengers Bengaluru ಅಂತ ಹೆಸರಿಟ್ಟಿದ್ರು. ಮೊದಲ ಸೀಸನ್ನಿಂದಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕಟ್ಟ ಅಭಿಮಾನಿಗಳನ್ನ ಹೊಂದಿದೆ. ಹೀಗಾಗಿ ತಂಡ ಕಪ್ ಗೆಲ್ಲದೇ ಇದ್ರೂ ತಂಡದ ಮೌಲ್ಯ ವೃದ್ಧಿಸುತ್ತಲೇ ಇತ್ತು. ಕಪ್ ಗೆದ್ದ ಮೇಲೆ ತಂಡದ ಮೌಲ್ಯ ದುಪ್ಪಟ್ಟಾಗಿದೆ. ಇಂಥ ಹೊತ್ತಲ್ಲಿ ತಂಡ ಮಾರೋಕೆ ಡಿಯಾಜಿಯೋ ಮುಂದಾಗಿರುವುದಕ್ಕೆ ಕೆಲವು ಕಾರಣಗಳೂ ಇವೆ. RCB ಮಾರಾಟಕ್ಕೆ ಕಾರಣ ಒಂದು, ಅಮೆರಿಕಾದಲ್ಲಿ ಡಿಯಾಜಿಯೋ ಪ್ರಾಡಕ್ಟ್ಗಳಿಗೆ ಕುಸಿದ ಬೇಡಿಕೆ. ಡಿಯಾಜಿಯೋ ಕಂಪನಿಯ ಅತಿದೊಡ್ಡ ಮಾರುಕಟ್ಟೆ ಅಮೆರಿಕ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆರಂಭಿಸಿರೋ ಟ್ಯಾರಿಫ್ ಸಮರ. ಅಮೆರಿಕ ಗ್ರಾಹಕರ ಖರೀದಿ ಸಾಮರ್ಥ್ಯ ಕಡಿಮೆಯಾಗಿರೋ ಕಾರಣಕ್ಕೆ ಅಮೆರಿಕಾದಲ್ಲಿ ಡಿಯಾಜಿಯೋ ಕಂಪನಿಯ ದುಬಾರಿ ಮದ್ಯಕ್ಕೆ ಬೇಡಿಕೆ ಕಡಿಮೆಯಾಗಿದೆ. ಅಮೆರಿಕಾದಲ್ಲಿ ಆಗ್ತಿರೋ ಲಾಸ್ ಕಡಿಮೆ ಮಾಡಿಕೊಳ್ಳೋಕೆ ಆರ್ಸಿಬಿಯನ್ನ ಸಂಪೂರ್ಣವಾಗಿ ಅಥವಾ ಪಾಲುದಾರಿಕೆಯಲ್ಲಿ ನಡೆಸಲು ಉತ್ಸುಕತೆ ತೋರಿಸುತ್ತಿದೆ.
R C B ಮಾರಾಟಕ್ಕೆ ಕಾರಣ ಎರಡು. ವಿಜಯ್ ಮಲ್ಯ ಸಂದರ್ಶನದಲ್ಲಿ ಹೇಳಿದ ಮಾತೇ ಕಂಟಕ. ಭಾರತದ ಯೂಟ್ಯೂಬರ್ ರಾಜ್ ಶಮಾನಿಗೆ ವಿಜಯ್ ಮಲ್ಯ ಸಂದರ್ಶನ ನೀಡಿದರು. ಇದರಲ್ಲಿ ಆರ್ಸಿಬಿಯನ್ನ ಕೊಂಡುಕೊಂಡಿದ್ದಕ್ಕೆ ಅಂತ ವಿವರಿಸಿದ್ರು. ರಾಯಲ್ ಚಾಲೆಂಜರ್ಸ್ ವಿಸ್ಕಿಯನ್ನ ಬಹಳ ಹಿಂದೆಯೇ ಆರಂಭಿಸಿದ್ರು. ಆದರೆ ಅದಕ್ಕೆ ಕಲ್ಟ್ ಫಾಲೋವಿಂಗ್ ತರಬೇಕು ಅನ್ನೋ ಉದ್ದೇಶ ಮಲ್ಯಾಗಿತ್ತು. ಹೀಗಾಗಿಯೇ ಐಪಿಎಲ್ ಹರಾಜಿನಲ್ಲಿ ಬೆಂಗಳೂರು ತಂಡ ಖರೀದಿಸಿದೆ. ಅದಕ್ಕೆ ರಾಯಲ್ ಚಾಲೆಂಜರ್ಸ್ ಎಂದು ಹೆಸರಿಟ್ಟೆ ಅಂತ ಹೇಳಿದ್ರು. ಇದು ತಂಡದ ಹೆಸರಿಗೆ ಡ್ಯಾಮೇಜ್ ಮಾಡುತ್ತೆ ಅನ್ನೋ ಉದ್ದೇಶದಿಂದ ಡಿಯಾಜಿಯೋ ಕಂಪನಿ ತಂಡ ಮಾರಾಟಕ್ಕೆ ಮುಂದಾಗಿದೆ ಅನ್ನೋ ಗುಸುಗುಸು ಕೇಳಿ ಬರ್ತಿದೆ.
Biggest brands that I acquired was Royal Challenge Whiskey. And I was thinking of ways and means of now taking Royal Challenge Whiskey to the next level, which required a lot of marketing, innovation, thinking.
Hmm.
And at the time the I P L was conceived, I was actually sitting on the, um, B C C I committee as a representative of the Karnataka State Cricket Association. And I was very impressed with the pitch that Lalit Modi made to the B C C I committee about this league.
Hmm.
And of course, uh, he was working through, um, jumping through the hoops. B C C I was quite bureaucratic at that time. But nevertheless, he called me one day and said, okay, fine, we're ready to go. Teams are going to be auctioned. Are you going to buy? And I thought to myself, I said, wow, in a country where cricket is a religion, what better platform can I have to promote my brands than through an I P L franchise? And I got greedy. I wanted one for Kingfisher and one for Royal Challenge, my whiskey brand.
Hmm. Hmm. Okay.
He said, no, you cannot possibly have two. You can only have one. Anyway, bidding time came, and I think I was pretty excited about having an I P L team to promote one of my brands.
Hmm.
And so I bid for three franchises. I lost Mumbai by a very small amount of money, but then that's not surprising that Ambani's got it.
Yeah.
But anyway, I wound up being the highest bidder for three, and I had to choose one.
Hmm.
So I obviously chose Bangalore. And it then was natural that it would be Royal Challengers Bangalore because the whiskey was Royal Challenge. And that's how R C B was born.
R C B ಮಾರಾಟಕ್ಕೆ ಕಾರಣ ಮೂರು. ಪರೋಕ್ಷವಾಗಿ ಮದ್ಯದ ಜಾಹೀರಾತುಗಳಿಗೆ ಕೇಂದ್ರದ ಕೊಕ್ಕೆ. ಜಗತ್ತಿನ ವಿವಿಧ ರಾಷ್ಟ್ರಗಳಲ್ಲಿ ಮದ್ಯದ ಜಾಹೀರಾತುಗಳನ್ನು ನೀಡಲು ಯಾವುದೇ ಅಡ್ಡಿಯಿಲ್ಲ. ಆದರೆ ಭಾರತದಲ್ಲಿ ಮದ್ಯ, ತಂಬಾಕು ಉತ್ಪನ್ನಗಳ ಕುರಿತು ನೇರ ಜಾಹೀರಾತು ನೀಡುವಂತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿಯೇ ಜಾಹೀರಾತು ನೀತಿ ಜಾರಿಗೆ ಬಂದಿತ್ತು. ಆದರೆ ನೀತಿ ನಿಯಮಗಳಲ್ಲಿದ್ದ ಲೋಪದೋಷಗಳನ್ನು ಬಳಸಿಕೊಂಡು ಮದ್ಯದ ಕಂಪನಿಗಳು ಮಿನರಲ್ ವಾಟರ್, ಮ್ಯೂಸಿಕ್ ಸಿಡಿಗಳು, ಸೋಡಾ ಸೇರಿ ಇತರ ಉತ್ಪನ್ನಗಳ ಮೂಲಕ ತಮ್ಮ ಬ್ರ್ಯಾಂಡ್ಗಳನ್ನು ಪ್ರಮೋಟ್ ಮಾಡ್ತಿವೆ. ಅದರಲ್ಲಿ ಐಪಿಎಲ್ ತಂಡವು ಸೇರಿಕೊಂಡಿದ್ದು ವಿಜಯ್ ಮಲ್ಯ ಚಾಕಚಕ್ಯತೆ ಕಾರಣವಾಗಿದೆ. ಈಗ ಕೇಂದ್ರ ಸರ್ಕಾರ ಕಠಿಣ ನಿಯಮವನ್ನ ರೂಪಿಸಲು ಮುಂದಾಗಿದೆ. ನೀತಿ ನಿಯಮಗಳಲ್ಲಿರೋ ಲೂಪ್ ಹೋಲ್ ಬಳಕೆ ತಡೆಯಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಇತ್ತೀಚೆಗಷ್ಟೇ ಯಾವುದೇ ರೀತಿಯಲ್ಲೂ ಮದ್ಯ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತು ನೀಡದಂತೆ ತಡೆಯುತ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಪರೋಕ್ಷವಾಗಿಯೂ ಮದ್ಯ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತು ತಡೆಗೆ ನಿಯಮ ರೂಪಿಸುತ್ತೇವೆ ಅಂತ ಹೇಳಿತ್ತು. ಇದು ಡಿಯಾಜಿಯೋ ಕಂಪನಿಗೆ ದೊಡ್ಡ ತಲೆನೋವು ತಂದಿದೆ. ಇದರ ನಡುವೆ ವಿಜಯ್ ಮಲ್ಯ ಸಂದರ್ಶನದಲ್ಲಿ ಹೇಳಿದ್ದ ಆ ಮಾತು ಕಂಪನಿಗೆ ಡ್ಯಾಮೇಜ್ ಮಾಡಿದೆ. ಹೀಗಾಗಿ ತಂಡವನ್ನ ಮಾರೋಕೆ ಸಿದ್ಧವಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ನಾನೂರ ಎಂಬತ್ಮೂರು ಕೋಟಿ ತಂಡದ ಮೌಲ್ಯ ಸದ್ಯ ಹದಿನಾರು ಸಾವಿರ ಕೋಟಿ. RCB ಮಾರಾಟದ ಸುದ್ದಿ ಬರ್ತಿದ್ದಂತೆ ಯುಎಸ್ಎಲ್ ಷೇರು ಬೆಲೆ ಏರಿಕೆ. ಎರಡು ಸಾವಿರದ ಎಂಟರಲ್ಲಿ ನಾನೂರ ಎಂಬತ್ಮೂರು ಕೋಟಿ ರೂಪಾಯಿಗೆ ವಿಜಯ್ ಮಲ್ಯ ತಂಡ ಖರೀದಿ ಮಾಡಿದ್ರು. RCB ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ RCBಗೆ ತನ್ನದೇ ಆದ ಕಟ್ಟ ಬೆಂಬಲಿಗರಿದ್ದಾರೆ. ಕೇವಲ ಬೆಂಗಳೂರು ಮತ್ತು ಕರ್ನಾಟಕಕ್ಕೆ ಮಾತ್ರ RCB ಸೀಮಿತವಾಗಿಲ್ಲ. ದೇಶ ವಿದೇಶಗಳಲ್ಲೂ RCBಗೆ ಫ್ಯಾನ್ಸ್ ಇದ್ದಾರೆ. ವಿಜಯ್ ಮಲ್ಯ ತಂಡವನ್ನ ಬ್ರ್ಯಾಂಡ್ ಮಾಡಿದ ರೀತಿ ಇದಕ್ಕೆ ಒಂದು ಕಾರಣವಾದ್ರೆ, Virat Kohli, A B de Villiers, universal boss Chris ಗೇಲ್ರಂಥ star ಆಟಗಾರರು ಇದಕ್ಕೆ ಮತ್ತೊಂದು ಕಾರಣ. ಅಂದು ನಾನೂರ ಎಂಬತ್ಮೂರು ಕೋಟಿ ರೂಪಾಯಿಗೆ ಖರೀದಿಸಿದ್ದ ತಂಡದ ಮೌಲ್ಯ ಈಗ ಹದಿನಾರು ಸಾವಿರ ಕೋಟಿ ರೂಪಾಯಿಗೆ ಹೆಚ್ಚಿದೆ. ಡಾಲರ್ಗಳ ಲೆಕ್ಕದಲ್ಲಿ ಹೇಳುವುದಾದ್ರೆ ಎರಡು ಬಿಲಿಯನ್ ಡಾಲರ್ ಮೌಲ್ಯ.
ಮಂಗಳವಾರ ಡಿಯಾಜಿಯೋ ಕಂಪನಿ ರಾಯಲ್ ಚಾಲೆಂಜರ್ಸ್ ಮಾರಾಟ ಮಾಡಲು ಚಿಂತನೆ ನಡೆಸಿದೆ ಅನ್ನೋ ಸುದ್ದಿ ಹೊರಬಂದಿತ್ತು. ಈ ಸುದ್ದಿ ಹೊರಬರ್ತಿದ್ದಂತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಾಲೀಕತ್ವ ವಹಿಸಿರುವ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಷೇರುಗಳು ಭಾರಿ ಏರಿಕೆ ಕಂಡಿವೆ. ಮಂಗಳವಾರ ಷೇರು ಮಾರುಕಟ್ಟೆ ವಹಿವಾಟು ಆರಂಭಿಸುತ್ತಿದ್ದಂತೆ ಯುಎಸ್ಎಲ್ ಷೇರುಗಳಲ್ಲಿ ಹೂಡಿಕೆ ಮಾಡಲು ಉತ್ಸಾಹ ಕಂಡುಬಂದಿದೆ. ಇದರ ಪರಿಣಾಮ ಯುಎಸ್ಎಲ್ ಷೇರುಗಳು ಬೆಲೆ ಶೇಕಡಾ ಮೂರರಷ್ಟು rcb ಮಾರಾಟಕ್ಕೆ ಡಿಯಾಜಿಯೋ ಮುಂದಾಗಿದೆ. ಇದು rcb ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿಯಾಗಿದೆ. ಯಾಕಂದ್ರೆ ಈ ಹಿಂದೆ ಹಲವು ತಂಡಗಳನ್ನು ಖರೀದಿಸಿದವರು ತಂಡಗಳನ್ನ ಹೆಸರನ್ನ ಬದಲಾಯಿಸಿದ್ದಾರೆ. ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ ಸನ್ರೈಸರ್ಸ್ ಹೈದರಾಬಾದ್ ಆಯಿತು. ಡೆಲ್ಲಿ ಡೇರ್ಡೆವಿಲ್ಸ್ ಡೆಲ್ಲಿ ಕ್ಯಾಪಿಟಲ್ಸ್ ಆಗಿದೆ. ಕಿಂಗ್ಸ್ ಇಲೆವೆನ್ ಪಂಜಾಬ್ ಪಂಜಾಬ್ ಕಿಂಗ್ಸ್ ಆಗಿದೆ. ಹೀಗಾಗಿ ಬೆಂಗಳೂರು ತಂಡದ ಹೆಸರು ಬದಲಾಗುವ ಆತಂಕ ಶುರುವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.